ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ Dnyanakashi Academyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಒಂಬತ್ತನೇ ತರಗತಿ ಚಾಪ್ ಅಧ್ಯಾಯ ಹನ್ನೆರಡು heron's ಸೂತ್ರ, ಹೆರಾನ್ ಸೂತ್ರ ಈ ಒಂದು ಚಾಪ್ಟ್ರಲ್ಲಿ ಬರುವಂತಹ ಉದಾಹರಣೆಗಳು, ಎಕ್ಸಸೈಸ್ಗಳನ್ನು ನಾವು ಈ ಒಂದು ವಿಡಿಯೋ ಸರಣಿಗಳಲ್ಲಿ ಡಿಸ್ಕಸ್ ಮಾಡ್ತಾ ಬರೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಹೆರಾನ್ ಸೂತ್ರ, ಹೆರಾನ್ ಸೂತ್ರ ಯಾಕೆ ಯೂಸ್ ಆಗುತ್ತೆ ಅಂದರೆ ನಮಗೆ ತ್ರಿಭುಜಗಳಲ್ಲಿ ಬೇರೆ ಬೇರೆ ವಿಧದ ತ್ರಿಭುಜಗಳಿದ್ದಾವೆ ಅಂತ ಗೊತ್ತಿದೆ. ಲಂಬಕೋನ ತ್ರಿಭುಜ, ಅಸಮಬಾಹು ತ್ರಿಭುಜ, ಸಮಬಾಹು ತ್ರಿಭುಜ, ಸಮದ್ವಿಬಾಹು ತ್ರಿಭುಜ, ಈ ರೀತಿಯಾಗಿ ಬೇರೆ ಬೇರೆ ವಿಧದಾದ ತ್ರಿಭುಜಗಳು ಸಿಗ್ತವೆ. ಒಂದೊಂದು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಲು ನಾವು ಸೂತ್ರವನ್ನು ಯೂಸ್ ಮಾಡ್ತೀವಿ. ಹಾಗಾದರೆ ಇಲ್ಲಿ ನಾವು ಯಾವ ರೀ ಯಾಕೆ ಈ ಒಂದು ಹೆರಾನ್ ಸೂತ್ರವನ್ನು ಬಳಸಬೇಕು ಅಂತ ನಾವು ನೋಡ್ತಾ ಹೋಗೋಣ. ಫಾರ್ ಎಕ್ಸಾಂಪಲ್, ಇವಾಗ ಇಲ್ಲಿ ತರಗತಿಯಲ್ಲಿ ಈ ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ನಿಮಗೆ ನೀಡಿರುವಂಥ ಒಂದು ಉದಾಹರಣೆಯನ್ನು ನೋಡೋದಾದರೆ, ನಾವು ತರಗತಿಯಲ್ಲಿ ನೆಲದ ಮೇಲೆ ಒಂದು ಬಾವಿನ ಸುತ್ತಲೂ ಒಂದು ಸುತ್ತು ಹಾಕಿದಾಗ, ಒಂದು ವೇಳೆ ನಿಮ್ಮ ತರಗತಿಯು ಆಯತಾಕಾರದಲ್ಲಿದ್ದರೆ ಅದರ ಉದ್ದ ಹತ್ತು ಮೀಟರ್, ಅಗಲ ಎಂಟು ಮೀಟರ್ ಆಗಿದ್ದರೆ ಅದರ ಸುತ್ತಳತೆ ಏನಾಗಿರುತ್ತೆ? ಆ ಎರಡು ಬಾಹುಗಳ ಉದ್ದವನ್ನು ಕೂಡಿಸಬೇಕು. ಕೂಡಿದ ನಂತರ ಅದು ಎರಡು ಪಟ್ಟು ಆಗಿರುತ್ತೆ. ಸೊ ಅವಾಗ ನಮಗೆ ಮೂವತ್ತಾರು ಮೀಟರ್ ಅಂತ ಹೇಳಿ ನಾವು ಸುತ್ತಳತೆಯನ್ನು ಕಂಡುಹಿಡ್ಕೋತೀವಿ. ಹಾಗಾದರೆ ಇಲ್ಲಿ ವಿಸ್ತೀರ್ಣವನ್ನು ನಾವು ಯಾವ ರೀತಿಯಾಗಿ ಕಂಡುಹಿಡ್ಕೋಬೇಕು? ವಿಸ್ತೀರ್ಣ ಅಂದರೆ ಎರಡು ಬಾಹುಗಳ ಗುಣಲಬ್ಧ ಆ ಒಂದು ಆಯತಾಕಾರದ ವಿಸ್ತೀರ್ಣ ಆಗಿರುತ್ತೆ. ಹಾಗಾದರೆ ಎಂಬತ್ತು ಮೀಟರ್ ಸ್ಕ್ವೇರ್ ಅಂತ ನಾವು ಇಲ್ಲಿ ಬರಿತೀವಿ. ಹಾಗಾದರೆ ಈ ಮತ್ತು ಉದ್ದ ಮತ್ತು ಅಗಲಗಳನ್ನು, ಹಾಗಾದರೆ ನಾವು ಉದ್ದ ಮತ್ತು ಅಗಲಗಳನ್ನು ಅಳೆಯಲು ಬಳಸುವಂಥ ಏಕಮಾನ ಏನಪ್ಪ ಅಂದರೆ ಮೀಟರ್ ಅಥವಾ ಸೆಂಟಿಮೀಟರ್. ಇವುಗಳು ಉದ್ದ ಮತ್ತು ಅಗಲಗಳನ್ನು ಅಳೆಯಲು ನಾವು ಬಳಸುವಂತಹ ಏಕಮಾನಗಳು. ಹಾಗಾದರೆ ಸಮತಲ ಆಕೃತಿಯ ವಿಸ್ತೀರ್ಣವನ್ನು ಅಳೆಯಲು ಏಕಮಾನವನ್ನು ನಾವು ಏನಂತ ಯೂಸ್ ಮಾಡ್ತೀವಪ್ಪ ಅಂದರೆ ಉದ್ದ ಅಗಲಗಳನ್ನು ಮೀಟರ್ ಅಥವಾ ಸೆಂಟಿಮೀಟ್ರಲ್ಲಿ ಯೂಸ್ ಮಾಡ್ತೀವಿ. ಹಾಗಾದರೆ ಸಮತಲ ಆಕೃತಿಯ ವಿಸ್ತೀರ್ಣವನ್ನು ಅಳೆಯಲು ನಾವು ಬಳಸುವಂಥ ಏಕಮಾನ ಏನಪ್ಪ ಅಂದರೆ ಚದರ ಮೀಟರ್ ಅಂತಂದರೆ ಮೀಟರ್ ಸ್ಕ್ವೇರ್ ಅಥವಾ ಚದರ ಸೆಂಟಿಮೀಟರ್ ಅಂದರೆ ಸೆಂಟಿಮೀಟರ್ ಸ್ಕ್ವೇರ್. ಈ ಏಕಮಾನ ತುಂಬಾ ಇಂಪಾರ್ಟೆಂಟ್. ನಾವು ಯಾವುದೇ ರೀತಿಯಾದ ಒಂದು ವಿಸ್ತೀರ್ಣ ಅಥವಾ ಸುತ್ತಳತೆಯನ್ನು ಕಂಡುಹಿಡಿದಾಗ ನಾವು ಈ ಒಂದು ಏಕಮಾನಗಳನ್ನು ಬರಿಬೇಕಾಗಿರೋದು ತುಂಬಾ ಇಂಪಾರ್ಟೆಂಟ್. ಈ ಏಕಮಾನಕ್ಕೆ ಕೂಡ ನಮಗೆ ಎಕ್ಸಾಮ್ನಲ್ಲಿ ಮಾರ್ಕ್ಸ್ಗಳು ಕೊಡ್ತಿರ್ತಾರೆ. ಸೊ ಇವಾಗ ನಾವು ಒಂದು ತ್ರಿಭುಜಾಕಾರದ ಒಂದು ಉದ್ಯಾನವನ ಇದೆ ಅಂತ ಅಂದ್ಕೊಳ್ಳಿ. ಆವಾಗ ತ್ರಿಭುಜದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯಲು ಬಳಸುವಂಥ ಸಾಮಾನ್ಯ ಸೂತ್ರ ಯಾವುದಪ್ಪ ಅಂದರೆ ಒನ್ ಬೈ ಟು ಪಾದಗುಂಡ್ಲೆ ಎತ್ತರ ಎನ್ನುವಂಥದ್ದು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಲು ನಾವು ಬಳಸುವಂಥ ಸೂತ್ರವಾಗಿದೆ. ಓಕೆ, ಒಂದು ಎಕ್ಸಾಂಪಲನ್ನು ಕೂಡ ನೋಡೋಣ.
ಓಕೆ, ಇವಾಗ ಒಂದು ಲಂಬಕೋನ ತ್ರಿಭುಜ ಇದೆ. ತ್ರಿಭುಜ ಎ ಬಿ ಸಿ ಒಂದು ಲಂಬಕೋನ ತ್ರಿಭುಜ ಆದರೆ ಒಂದು ಬಾಹು ಒಂದು ಹನ್ನೆರಡು ಸೆಂಟಿಮೀಟರ್ ಇದೆ, ಒಂದು ಬಾಹು ಹದಿಮೂರು ಸೆಂಟಿಮೀಟರ್ ಇದೆ, ಇನ್ನೊಂದು ಐದು ಸೆಂಟಿಮೀಟರ್ ಅಂತ ಇದೆ. ಇವಾಗ ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣವನ್ನು ಕಂಡುಹಿಡಬೇಕಾದ್ರೆ ನಾವು ಬಳಸುವಂಥ ಸೂತ್ರ ಒನ್ ಬೈ ಟು ಪಾದಗುಂಡ್ಲೆ ಎತ್ತರ. ಹಾಗಾದರೆ ಈ ಒಂದು ಲಂಬಕೋನ ತ್ರಿಭುಜದ ಪಾದ ಯಾವುದಾಗಿದೆ? ಹನ್ನೆರಡು ಸೆಂಟಿಮೀಟರ್. ಅಥವಾ ಇಲ್ಲಿ ಪಾದವನ್ನು ನಾವು ಐದು ಸೆಂಟಿಮೀಟರ್ ಅಂತ ಕೂಡ ತೆಗಿಬೋದು. ಸೊ ಐದು ಸೆಂಟಿಮೀಟರ್ ಎತ್ತರ ಏನಾಗಿದೆ? ಹನ್ನೆರಡು ಸೆಂಟಿಮೀಟರ್ ಆಗಿದೆ. One by two into twelve into five. So ಇವಾಗ ಇದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಬರುವಂಥದ್ದು ಮೂವತ್ತು. ಇಲ್ಲಿ ನೋಡಿ, ಇಲ್ಲಿ ಸೆಂಟಿಮೀಟರಲ್ಲಿ ಕೊಟ್ಟಿರ್ತಾರೆ, ಹಾಗಾಗಿ ವಿಸ್ತೀರ್ಣವನ್ನು ನಾವು ಸೆಂಟಿಮೀಟರ್ ಸ್ಕ್ವೇರ್ನಲ್ಲಿ ಬರೀಬೇಕು. ಈ ರೀತಿಯಾಗಿ ನಾವು ಐದು ಸೆಂಟಿಮೀಟರ್ ಇರುವ ಬಾಹುವನ್ನು ಪಾದವಾಗಿ ತೆಗೆದುಕೊಂಡ್ರೆ ಹನ್ನೆರಡು ಸೆಂಟಿಮೀಟರ್ ಪಾದವನ್ನು ಎತ್ತರವಾಗಿ ತೆಗೆದುಕೊಂಡ್ರೂ ಕೂಡ ನಮಗೆ ವಿಸ್ತೀರ್ಣ ಸೆ ಒಂದೇ ರೀತಿಯಾಗಿ ಬರ್ತದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ನೋಡೋಣ, ಒಂದು ಸಮಬಾಹು ತ್ರಿಭುಜ ಇದ್ದರೆ ನಾವು ಯಾವ ರೀತಿಯಾಗಿ ವಿಸ್ತೀರ್ಣವನ್ನು ಕಂಡುಹಿಡಿಬಹುದು ಅಂತ ನೋಡ್ತಾ ಹೋಗೋಣ. ಇವಾಗ ಒಂದು ಬಾಹುವಿನ ಉದ್ದ ಹತ್ತು ಸೆಂಟಿಮೀಟರ್ ಅಂತ ಇದೆ. ಒಂದು ಸಮಬಾಹು ತ್ರಿಭುಜ ಪಿ ಕ್ಯೂ ಆರ್ನ ವಿಸ್ತೀರ್ಣವನ್ನು ನಾವು ಯಾವ ರೀತಿಯಾಗಿ ಕಂಡುಹಿಡಬಹುದು ಅಂತ ನೋಡ್ತಾ ಹೋಗೋಣ. ಇವಾಗ ತ್ರಿಭುಜದ ಬಾಹುಗಳು ಗೊತ್ತಿದ್ದಾಗ ನಮಗೆ ಆಲ್ರೆಡಿ ಗೊತ್ತಿರತ್ತೆ ಬಾಹುವಿನ ಅಳತೆ ಎಷ್ಟಂತ, ಆದರೆ ಅದರ ಎತ್ತರವನ್ನು ನಾವು ಕಂಡುಹಿಡಿಬೇಕಾಗಿರುತ್ತೆ. ಸೊ ಇವಾಗ ಸಮಬಾಹು ತ್ರಿಭುಜದ ಎರಡು ಬಾಹುಗಳ ಅಳತೆಯನ್ನು ಕೊಟ್ಟಿದ್ದಾರೆ, ಇನ್ನೊಂದು ಬಾಹುವಿನ ಅಳತೆಯನ್ನು ಕಂಡುಹಿಡ್ಕೋಬೇಕು. ಅದು ಇಲ್ಲಿ ಈ ಒಂದು ತ್ರಿಭುಜದ ಎತ್ತರವನ್ನು ಕಂಡುಹಿಡ್ಕೋಬೇಕಾಗುತ್ತೆ. ಸೊ ಇವಾಗ ಎಂ ಎನ್ನುವಂಥದ್ದು ಕ್ಯೂ ಆರ್ನ ಮಧ್ಯಬಿಂದು ಆಗಿದೆ, ಪಿ ಎಂ ಎನ್ನುವಂಥದ್ದು ಲಂಬ ರೇಖೆಯಾಗಿದೆ. ಓಕೆ, ಹಾಗಾದರೆ ಇಲ್ಲಿ ನಮಗೆ ಪಿ ಎಂ ಕ್ಯೂ ಎನ್ನುವಂಥದ್ದು ಒಂದು ಲಂಬಕೋನ ತ್ರಿಭುಜ ಸಿಗುತ್ತೆ. ಇಲ್ಲಿ ಎರಡು ಬಾಹುಗಳು ಗೊತ್ತಿದೆ, ಇನ್ನೊಂದು ಬಾಹು ಗೊತ್ತಿಲ್ಲ. ಹಾಗಾದರೆ ಇಲ್ಲಿ ನಾವು ಬಳಸುವಂಥ ಪ್ರಮೇಯ ಯಾವುದು? ಪೈಥಾಗೋರಸ್ ಪ್ರಮೇಯನ ಇಲ್ಲಿ ಯೂಸ್ ಮಾಡಬೇಕು. ಸೊ ಇವಾಗ ನಮಗೆ ಪಿ ಎಂ ಎನ್ನುವಂಥದ್ದು ಗೊತ್ತಿಲ್ಲ. ಪೈಥಾಗೋರಸ್ ಪ್ರಮೇಯ ಏನಿದೆ? ಒಂದು ಲಂಬಕೋನ ತ್ರಿಭುಜದ ವಿಕರ್ಣದ ವರ್ಗ ವಿಕರ್ಣದ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಏನಾಗಿರುತ್ತೆ? ಸಮನಾಗಿರ್ತದೆ. ಇದು ಪೈಥಾಗೋರಸ್ ಪ್ರಮೇಯ. ಹಾಗಾದರೆ ಇಲ್ಲಿ ವಿಕರ್ಣ ಯಾವುದು? P Q square, P M square plus Q M square. So ಇವಾಗ ಗೊತ್ತಿಲ್ಲದೆ ಇರುವಂಥದ್ದು ಪಿ ಎಂ, ಪಿ ಕ್ಯೂ ಗೊತ್ತಿದೆ ಹತ್ತು, ಹತ್ತು square P M square plus five square. So P M square is equals to ಇದು ಏನಾಗುತ್ತೆ? ಹತ್ತರ ವರ್ಗ ನೂರು ಆಗುತ್ತೆ, ಐದರ ವರ್ಗ ಇಪ್ಪತ್ತೈದು ಆಗುತ್ತೆ. ನೂರರಲ್ಲಿ ಇಪ್ಪತ್ತೈದನ್ನು ಮೈನಸ್ ಮಾಡಿ ಸೆವೆಂಟಿ ಫೈವ್ ಸಿಗುತ್ತೆ. ಸೊ ಇವಾಗ P M is equal to square root of seventy five. Seventy five ಇರುವಂಥದ್ದನ್ನು ನಾವು ವರ್ಗ ರೂಟದಲ್ಲಿ ನೋಡಿದಾಗ ಇಪ್ಪತ್ತ ಐದು ಇಂಟು ಐದು ಇಂಟು ಐದು ಅಂದರೆ ಐದು ಇಪ್ಪತ್ತೈದು, ಇಪ್ಪತ್ತೈದು ಇಪ್ಪತ್ತೈದು ಇಲ್ಲಿ ಇಪ್ಪತ್ತೈದು ಈ ರೀತಿಯಾಗಿ ನಾವು ಗುಣಿಸಬಹುದು. ಇವಾಗ ನಾವು ಏನಂತ ಈ ರೀತಿಯಾಗಿ ಬರಿಬೇಕಪ್ಪ ಅಂದರೆ ಇಪ್ಪತ್ತೈದು ಇಂಟು ಐದು ಅಂತ ಹೇಳಿ ತೆಗೆದುಕೊಳ್ಳೋಣ. ನಂತರ ಅವಾಗ ಏನು ಸಿಗತ್ತೆ?
ಟ್ವೆಂಟಿ ಫೈವ್ ಎನ್ನುವಂಥದ್ದು ಐದರ ವರ್ಗ ಆಗಿರುತ್ತೆ. ಹಾಗಾಗಿ ಐದು ಕಾಮನ್ ಬರುತ್ತೆ, ಉಳಿಯುವಂಥದ್ದು ಇಪ್ಪತ್ತೈದು ಮೂರಲೇ ಎಪ್ಪತ್ತೈದು ಅಂತ ಸಿಗುತ್ತೆ. So okay, five into five into three ಅಂದಾಗ ಐದೈದಲೇ ಇಪ್ಪತ್ತೈದು, ಇಪ್ಪತ್ತೈದು ಮೂರಲೇ ಎಪ್ಪತ್ತ ಐದು. ಸೊ ಇಪ್ಪತ್ತೈದು ಐದರ ವರ್ಗ ಆಗಿರುತ್ತೆ. ಹಾಗಾಗಿ ರೂಟು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿ ಇಲ್ಲಿ five into root three centimetre ಎನ್ನುವಂಥದ್ದು ಈ ಪಿ ಕ್ಯೂ ಎಂ ತ್ರಿಭುಜದ ಇನ್ನೊಂದು ಬಾಹುವಿನ ಅಳತೆ ಸಿಗತ್ತೆ. ಇವಾಗ ವಿಸ್ತೀರ್ಣವನ್ನು ನಾವು ಕಂಡುಹಿಡ್ಕೋಬೋದು. ಇವಾಗ ತ್ರಿಭುಜ ಪಿ ಕ್ಯೂ ಆರ್ನ ವಿಸ್ತೀರ್ಣ is equal to one by two ಪಾದ ಗುಂಡ್ಲೆ ಎತ್ತರ, ಒನ್ ಬೈ ಟು ಪಾದ ಹತ್ತು, ಎತ್ತರ ಸಿಗ್ತಿದೆ five into root three centimetre square. So ಇವಾಗ ವಿಸ್ತೀರ್ಣ twenty five into root three C M square ಎನ್ನುವಂಥದ್ದು ಸಮದ್ವಿಬಾಹು ತ್ರಿಭುಜದ ವಿಸ್ತೀರ್ಣ ನಮಗೆ ಸಿಗ್ತಾ ಇದೆ. ಈಗ ಸಮದ್ವಿಬಾಹು ತ್ರಿಭುಜದ ವಿಸ್ತೀರ್ಣವನ್ನು ಸಹ ನಾವೀಗ ಸೂತ್ರದ ಸಹಾಯದಿಂದ ಲೆಕ್ಕಿಸಲು ನಮಗೆ ಸಾಧ್ಯ ಆಯಿತು. ಇವಾಗ ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಯಾಕಪ್ಪ ಈ ಉದಾಹರಣೆಗಳು ಅಂತಂದರೆ ನಮ್ಗೆ ಆಲ್ರೆಡಿ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥದ್ದು ಗೊತ್ತಿದೆ, ಒನ್ ಬೈ ಟು ಪಾದ ಗುಂಡ್ಲೆ ಎತ್ತರ ಅಂತ. ಬಟ್ ಇಲ್ಲಿ ನಾವು ಹೆರಾನ್ ಸೂತ್ರವನ್ನು ಯಾಕೆ ಬಳಸಬೇಕು ಅನ್ನುವಂಥ ಕಾನ್ಸೆಪ್ಟ್ ನಮಗೆ ಅರ್ಥ ಆಗಬೇಕಂದ್ರೆ ಮೊದಲಿಗೆ ಕೆಲವೊಂದು ಉದಾಹರಣೆಗಳನ್ನು ನೀವು ನೋಡ್ತಾ ಬನ್ನಿ. ಓಕೆ, ಇವಾಗ ಒಂದು ಒಂದು ತ್ರಿಭುಜವನ್ನು ಕೊಟ್ಟಿದ್ದಾರೆ ಈ ರೀತಿಯಾಗಿ. ಓಕೆ, ಇವಾಗ ನಾವು ತ್ರಿಭುಜದ ಎತ್ತರವನ್ನು ತಿಳಿದುಕೊಳ್ಬೇಕು. ಅದಕ್ಕಾಗಿ ವೈ ಜೆಡ್ ಬಾಹುವಿಗೆ ಎಕ್ಸ್ ಶೃಂಗ ಬಿಂದುವಿನಿಂದ ಎಕ್ಸ್ ಪಿ ಲಂಬ ರೇಖೆಯನ್ನು ಎಳೆಯೋಣ. ಇವಾಗ ಎಕ್ಸ್ ವೈ ಜೆಡ್ ಎನ್ನುವಂಥ ತ್ರಿಭುಜ ಇದೆ. ಇದಕ್ಕೆ ನಮಗೆ ಲಂಬ ಎತ್ತರ ಬೇಕಾಗಿದೆ, ತ್ರಿಭುಜದ ಎತ್ತರ. ಹಾಗಾಗಿ ಎಕ್ಸ್ ಪಿ ಪಿ ಎನ್ನುವಂಥದ್ದು ವೈ ಎಕ್ಸ್ನ ಮಧ್ಯ ಬಿಂದು ಆಗಿದೆ. ಎಕ್ಸ್ ಅನ್ನುವಂಥ ಶೃಂಗದಿಂದ ನಾವು ಒಂದು ರೇಖೆಯನ್ನು ಎಳೆದಾಗ ಇದು ಲಂಬ ರೇಖೆ ನಮಗೆ ಸಿಗತ್ತೆ. ಈ ಲಂಬ ರೇಖೆಯನ್ನು ಯೂಸ್ ಮಾಡಿಕೊಂಡು ಈ ತ್ರಿಭುಜ ಲಂಬ ರೇಖೆ ಎನ್ನುವಂಥದ್ದು ಈ ತ್ರಿಭುಜವನ್ನು ಎರಡು ಸಮಭಾಗಗಳಾಗಿ ವಿಭಾಗಿಸುತ್ತೆ. ಹಾಗಾಗಿ Y P is equal to and P Z equals to ಇದು ಏನಾಗಿರುತ್ತೆ ಅಂದರೆ ವೈ ಜೆಡ್ನ ಅರ್ಧದಷ್ಟು ಇರುತ್ತೆ, ಅಂದರೆ ಇದು ನಾಲ್ಕು ಸೆಂಟಿಮೀಟರ್ ಇರುತ್ತೆ. ಸೊ ಇವಾಗ ನಾವು ಇವಾಗ ಐದು ಸೆಂಟಿಮೀಟರ್ ಎಕ್ಸ್ ವೈ ಅಂತ ಇದೆ, ವೈ ಪಿ ಅನ್ನುವಂಥದ್ದು ನಾಲ್ಕು ಸೆಂಟಿಮೀಟರ್ ಇದೆ, ಎಕ್ಸ್ ಪಿ ಬೇಕಾಗಿದೆ. ಇದನ್ನು ನಾವು ಪೈಥಾಗೊರಸ್ ಪ್ರಮೇಯನ ಯೂಸ್ ಮಾಡಿಕೊಂಡು X P equal to three centimetre ಅಂತ ನಾವೀಗ ಕಂಡುಹಿಡ್ಕೋಬೇಕು. ಇದು ವಿಕರ್ಣದ ಬಾಹು ಉಳಿದೆರಡು ಬಾಹುಗಳ ಮೊತ್ತಕ್ಕೆ ಸಮನಾಗಿರ್ತದೆ ಎನ್ನುವಂಥ ಪೈಥಾಗೊರಸ್ ಪ್ರಮೇಯ ಗೊತ್ತಿದೆ. ಅದನ್ನು ಅಪ್ಲೈ ಮಾಡಿದಾಗ ಅಂದರೆ ಎಕ್ಸ್ ವೈ ಅಂದರೆ ಫೈವ್ ಸ್ಕ್ವೇರ್, ವೈ ಪಿ ಅಂದರೆ ಫೋರ್ ಸ್ಕ್ವೇರ್ ಟ್ವೆಂಟಿ ಫೈವ್ ಆಗುತ್ತೆ. Five square twenty five, four square sixteen, twenty five minus sixteen ಅಂದಾಗ ನೈನ್ ಬರುತ್ತೆ. ಇದು ಎಕ್ಸ್ ವೈ ಪಿ ಸ್ಕ್ವೇರ್ ಇರುತ್ತೆ. ಒಂಬತ್ತರ ವರ್ಗ ತೆಗೆದಾಗ ಅದು ಮೂರು ಸೆಂಟಿಮೀಟರ್ ನಮಗೆ ಸಿಗುತ್ತೆ. ಇವಾಗ ನಾವು ಏನು ಮಾಡಬೇಕಪ್ಪ ಅಂದರೆ ತ್ರಿಭುಜ ಎಕ್ಸ್ ವೈ ಜೆಡ್ನ ವಿಸ್ತೀರ್ಣವನ್ನು ಕಂಡುಹಿಡ್ಕೋಬೇಕಾದ್ರೆ ಇಲ್ಲಿ ನಮಗೆ ಪಾದ ಎನ್ನುವಂಥದ್ದು ಎಷ್ಟಿದೆ, ಇದು ನಾಲ್ಕು ವೈ ಪಿ ಅಂದರೆ ನಾಲ್ಕು ಸೆಂಟಿಮೀಟರ್ ಇದೆ. ಪಿ ಜೆಡ್ ಅಂದರೆ ಇದು ಕೂಡ ನಾಲ್ಕು ಸೆಂಟಿಮೀಟರ್ ಇರುತ್ತೆ. ಪಾದದ್ದು ಎಷ್ಟಿದೆ? ಎಂಟು. ಎತ್ತರ ಇದು ಮೂರು ಸೆಂಟಿಮೀಟರ್ ಆಯಿತು. ಹಾಗಾದರೆ ಎಕ್ಸ್ ವೈ ಜೆಡ್ನ ವಿಸ್ತೀರ್ಣ ಅಂದರೆ ಒನ್ ಬೈ ಟು ಪಾದ ಗುಂಡ್ಲೆ ಎತ್ತರ ಅಂದಾಗ ಇದು ಹನ್ನೆರಡು ಸೆಂಟಿಮೀಟರ್ ಸ್ಕ್ವೇರ್ ಎನ್ನುವಂಥದ್ದು ಎಕ್ಸ್ ವೈ ಜೆಡ್ನ ವಿಸ್ತೀರ್ಣ ನಮಗೆ ಸಿಗತ್ತೆ. ನೆಕ್ಸ್ಟು ಇದಕ್ಕೂ ಕೂಡ ನಮಗೆ ವಿಸ್ತೀರ್ಣ ಸಿಗ್ತಾ ಇದೆ, ಬಟ್ ಹೆರಾನ್ ಸೂತ್ರ ಎಲ್ಲಿ ಯೂಸ್ ಮಾಡೋದು ಅಂತ ಇನ್ನೂ ಕೂಡ ನಮಗೆ ಗೊತ್ತಾಗಿಲ್ಲ. ಸೊ ನೋಡೋಣ. ಓಕೆ, ಇವಾಗ ಲಂಬಕೋನ ತ್ರಿಭುಜದಲ್ಲಿ ವಿಸ್ತೀರ್ಣವನ್ನು ಯಾವ ರೀತಿಯಾಗಿ ಕಂಡುಹಿಡಿಯೋದು ಅಂತ ನೋಡಿದ್ವಿ. ಸಮಬಾಹು ತ್ರಿಭುಜದಲ್ಲೂ ಕೂಡ ವಿಸ್ತೀರ್ಣವನ್ನು ಯಾವ ರೀತಿಯಾಗಿ ಕಂಡುಹಿಡಿಯೋದಂತ ಸೂತ್ರ ಇದೆ, ಅದಕ್ಕೂ ಕೂಡ ನಾವು ಕಂಡುಹಿಡಿಯಲು. ಸೊ ಒಂದು ವೇಳೆ ನಾವು ಈ ರೀತಿಯಾಗಿ ದತ್ತಾಂಶಗಳನ್ನು ಕೊಟ್ಟಾಗ ಎತ್ತರವನ್ನು ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗದೆ ಹೋದರೆ ಆವಾಗ ಏನು ಮಾಡಬೇಕಪ್ಪ ಅಂದರೆ, ಒಂದು ತ್ರಿಭುಜದ ವಿಸ್ತೀರ್ಣ ಇದೆ ಅಂತ ತೆಗೆದುಕೊಳ್ಳಿ. ಉದಾಹರಣೆಗೆ ನಲವತ್ತು ಮೀಟರ್, ಮೂವತ್ತೆರಡು ಮೀಟರ್ ಮತ್ತು ಇಪ್ಪತ್ನಾಲ್ಕು ಮೀಟರ್ ಬಾಹುಗಳ ಒಂದು ಉಳ್ಳ ಒಂದು ತ್ರಿಭುಜ ಆಕಾರದ ಉದ್ಯಾನವನ ಇದೆ. ಅದರ ವಿಸ್ತೀರ್ಣವನ್ನು ನಾವು ಯಾವ ರೀತಿಯಾಗಿ ಲೆಕ್ಕ ಹಾಕಬೇಕು ಅಂದರೆ, ಅಸಮಬಾಹು ತ್ರಿಭುಜವನ್ನು ಹೊಂದಿರುವಂಥ ತ್ರಿಭುಜದ ವಿಸ್ತೀರ್ಣವನ್ನು ನಾವು ಯಾವ ರೀತಿಯಾಗಿ ಕಂಡುಹಿಡ್ಕೋಬಹುದು ಅನ್ನುವಂಥದ್ದು ಯೋಚನೆ ಇರುತ್ತೆ. ಸೊ ಇವಾಗ ನಾವು ಲಂಬಕೋನವನ್ನು ಕಂಡುಹಿಡಲಿಕ್ಕೆ ಸಾಧ್ಯವಾಗದೆ ಹೋದರೆ, ಒಂದು ತ್ರಿಭುಜದ ಎತ್ತರವನ್ನು ಕಂಡುಹಿಡಲಿಕ್ಕೆ ಸಾಧ್ಯವಾಗದೆ ಹೋದರೆ ಮತ್ತು ಒಂದು ಅಸಮಬಾಹು ತ್ರಿಭುಜವನ್ನು ಕೊಟ್ಟಾಗ ನಾವು ಯಾವ ರೀತಿಯಾಗಿ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಬೇಕು ಎನ್ನುವಂಥದ್ದನ್ನು ತಿಳಿಸಿಕೊಡುವಂಥದ್ದೇ ಈ ಒಂದು ಹೆರಾನ್ ಸೂತ್ರ ಎನ್ನುವಂಥದ್ದು. ಸೊ ಇವಾಗ ಹೆರಾನ್ ಸೂತ್ರ ಅಂದರೆ ಏನು ಬರುತ್ತೆ ಅಂತ ನಾವು ಅದರ ಬಗ್ಗೆ ತಿಳ್ಕೊತ ಹೋಗೋಣ. ಮೊದಲನೇದಾಗಿ ಹೆರಾನ್ ಎನ್ನುವಂಥವ್ರು ಕ್ರಿಸ್ತ ಶಕ ಹತ್ತರಲ್ಲಿ ಈಜಿಪ್ಟ್ ದೇಶದ ಅಲೆಕ್ಸಾಂಡ್ರಿಯಾದಲ್ಲಿ ಜನಿಸಿರುವಂಥ ಒಬ್ಬ ಮ್ಯಾಥಮೆಟಿಷಿಯನ್. ಸೊ ಇವರು ಗಣಿತದಲ್ಲಿ ಹಲವಾರು ಅನ್ವಯಿಕಗಳನ್ನು ಯೂಸ್ ಮಾಡಿ, ಸೊ ಇಲ್ಲಿ ಇವರ ಮೊದಲ ಪುಸ್ತಕ ಚೌಕ, ಆಯತಗಳ ತ್ರಿಭುಜ, ತ್ರಾಪಿಜ್ಯ, ಬೇರೆ ಬೇರೆ ವಿಶಿಷ್ಟ ರೂಪದ ಚತುರ್ಭುಜಗಳು, ಅನಿಯಮಿತ ಬಹುಭುಜಾಕೃತಿ ಇವುಗಳ ಮೇಲೆ ಸಾಕಷ್ಟು ಪ್ರಯೋಗಗಳನ್ನು ಮಾಡಿ ಈ ಒಂದು ಹೆರಾನ್ ಸೂತ್ರವನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ಸೊ ಇವಾಗ ಈ ಒಂದು ಹೆರಾನ್ ಸೂತ್ರ ಎನ್ನುವಂಥದ್ದು ತ್ರಿಭುಜದ ವಿಸ್ತೀರ್ಣವನ್ನು ಅದರ ಮೂರು ಬಾಹುಗಳನ್ನು ಪ್ರಸಿದ್ಧವಾಗಿ ಇವರು ವ್ಯಕ್ತಪಡಿಸಿರುವಂಥದ್ದು. ಸೊ ಇದು ಹೆರಾನ್ ಸೂತ್ರ ಎನ್ನುವಂಥದ್ದು ಯಾವ ರೀತಿಯಾಗಿ ನಮಗೆ ಯೂಸ್ ಆಗತ್ತೆ ಅಂತ ನಾವು ನೋಡ್ತಾ ಹೋಗೋಣ. ಸೊ ಇವಾಗ ತ್ರಿಭುಜದ ಸೂತ್ರವನ್ನು ಹೆರಾನ್ ಅವರು ಕೊಟ್ಟಿರ್ತಾರೆ. ಸೊ ಈ ಸೂತ್ರವನ್ನು ಹೆರೋಸ್ ಸೂತ್ರ ಅಂತ ಕೂಡ ಕರೀತಾರೆ. ಸೊ ಈ ಒಂದು ಹೇಳಿಕೆ ಏನಪ್ಪ ಅಂತಂದರೆ, ತ್ರಿಭುಜದ ವಿಸ್ತೀರ್ಣ square root of S into bracket S minus A into bracket S minus B into bracket S minus C ಎನ್ನುವಂಥದ್ದು ತ್ರಿಭುಜದ ವಿಸ್ತೀರ್ಣ ಆಗುತ್ತೆ. ಹಾಗಾದರೆ ಈ ಒಂದು ವಿಸ್ತೀರ್ಣದಲ್ಲಿ ಎಸ್ ಅಂದರೆ ಏನು, ಎ ಅಂದರೆ ಏನು, ಇಲ್ಲಿ ಎ ಬಿ ಸಿಗಳು ತ್ರಿಭುಜದ ಬಾಹುಗಳಾದರೆ ಎಸ್ ಎನ್ನುವಂಥದ್ದು ಒಂದು ತ್ರಿಭುಜದ ಅರ್ಧ ಸುತ್ತಳತೆ ಎನ್ನುವಂಥದ್ದು. ಅರ್ಧ ಸುತ್ತಳತೆಯನ್ನು ಯಾವ ರೀತಿಯಾಗಿ ಕಂಡುಹಿಡ್ಕೋಬೇಕು ಅಂದಾಗ, ಈ ಒಂದು ಅಸಮಬಾಹು ತ್ರಿಭುಜದ ಬಾಹುಗಳನ್ನು ಕೊಟ್ಟಾಗ ಆ ಮೂರು ಬಾಹುಗಳನ್ನು ಕೂಡಿ ನಾವು ಎರಡರಿಂದ ಭಾಗಿಸಿದಾಗ ಆ ಒಂದು ತ್ರಿಭುಜದ ಅರ್ಧ ಸುತ್ತಳತೆ ನಮಗೆ ಸಿಗುತ್ತೆ. ಆ ಒಂದು ಅರ್ಧ ಸುತ್ತಳತೆಯನ್ನು ನಾವು ಎಸ್ ಅಂತ ಹೇಳಿ ಇಂಡಿಕೇಟ್ ಮಾಡ್ತೀವಿ. S is equals to A plus B plus C divides two ಅಂತ ಬರಿತೀವಿ. ಈ ಒಂದು ಎಸ್ ಅನ್ನು ನಾವು ಈ ಒಂದು ಸೂತ್ರದಲ್ಲಿ ಯೂಸ್ ಮಾಡ್ತೀವಿ. ಎ ಅಂದರೆ ಒಂದು ಬಾಹು, ಬಿ ಅಂದರೆ ಸಿ ಅಂದರೆ ಈ ಒಂದು ತ್ರಿಭುಜದ ಮೂರು ಬೇರೆ ಬೇರೆ ಬಾಹುಗಳು ಎ ಬಿ ಸಿಗಳಾಗಿರ್ತವೆ. ಇವಾಗ ತ್ರಿಭುಜದ ಎತ್ತರವನ್ನು ಸರಳವಾಗಿ ಕಂಡುಹಿಡಿಯಲು ಸಾಧ್ಯವಿರದ ಸಂದರ್ಭದಲ್ಲಿ ಈ ಒಂದು ಸೂತ್ರ ತುಂಬಾ ಯೂಸ್ ಆಗುತ್ತೆ ಅನ್ನುವಂಥದ್ದು ನಮಗೆ ಗೊತ್ತಿರಬೇಕಾದ ಒಂದು ಮಾಹಿತಿ. ಇವಾಗ ತ್ರಿಭುಜದ ವಿಸ್ತೀರ್ಣ, ಇವಾಗ ಎ ಬಿ ಸಿ ಎನ್ನುವಂಥ ತ್ರಿಭುಜವನ್ನು ಕೊಟ್ಟಿದ್ದಾರೆ. ಮೂವತ್ತೆರಡು ಸೆಂಟಿಮೀಟರ್, ಮೂವತ್ತೆರಡು ಮೀಟರ್, ಇಪ್ಪತ್ನಾಲ್ಕು ಮೀಟರ್, ನಲವತ್ತು ಮೀಟರ್ ಎನ್ನುವಂಥ ಒಂದು ತ್ರಿಭುಜ ಇದೆ. A equals to forty forty meter, B equals to twenty four meter, C equals to thirty two meter ಅಂತ ನಾವು ತೆಗೆದುಕೊಂಡಾಗ S is equals to forty plus twenty four plus thirty two divided two ಅಂದಾಗ S equal to forty eight meter ಆಗುತ್ತೆ. ಎಸ್ ಮೈನಸ್ ಎ ಅಂತ ಮಾಡಿ ಫೋರ್ಟಿ ಏಯ್ಟ್ ಮೈನಸ್ ಫೋರ್ಟಿ ಎಂಟು ಮೀಟರ್ ಆಗುತ್ತೆ. S minus B forty eight minus twenty four ಅಂದಾಗ ಟ್ವೆಂಟಿ ಫೋರ್ ಮೀಟರ್ ಬರುತ್ತೆ. S minus C is equal to forty minus thirty two ಅಂದಾಗ ಸಿಕ್ಸ್ಟೀನ್ ಮೀಟರ್ ಬರುತ್ತೆ. ಇವಾಗ ನಮಗೆ already S minus A, S minus B, S minus C ಅಂತ ಗೊತ್ತಿದೆ. S equal to forty eight into eight into twenty four into sixteen ಅಂತಂದಾಗ ಇವೆಲ್ಲವನ್ನು ಕೂಡ ನಾವು ಮಲ್ಟಿಪಲ್ ಮಾಡಿ ಇದರ ಒಂದು ವರ್ಗವನ್ನು ತೆಗೆದಾಗ ನಮಗೆ ಬರುವಂಥ answer three eighty four meter square ಎನ್ನುವಂಥ ವಿಸ್ತೀರ್ಣ ಸಿಗತ್ತೆ. ಓಕೆ, ಈ ರೀತಿಯಾಗಿ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೋದು. ಇಲ್ಲಿ ಇವಾಗ ನಾವು ಇಲ್ಲಿ ಮೂವತ್ತೆರಡರ ವರ್ಗ ಒಂದು ಸಾವಿರದ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕರ ವರ್ಗ ಐದುನೂರ ಇಪ್ಪತ್ತಾರು, ಈ ಎರಡನ್ನು ಕೂಡಿದಾಗ ಒಂದು ಸಾವಿರದ ಆರುನೂರು ಸಿಗತ್ತೆ. ಒಂದು ಸಾವಿರದ ಆರುನೂರು ಎನ್ನುವಂಥದ್ದು ನಲವತ್ತರ ವರ್ಗ ಆಗಿರುತ್ತೆ. ಈ ರೀತಿಯಾಗಿ ಕಂಪ್ಲೀಟಾಗಿ ವರ್ಗ ಬರುವಂತಹ ಸಂಖ್ಯೆಗಳ ಏನಾದರೂ ಇದ್ದರೆ ಆ ಒಂದು ತ್ರಿಭುಜ ಏನಾಗಿರುತ್ತೆ ಅಂದರೆ ಅದು ಲಂಬಕೋನ ತ್ರಿಭುಜ ಆಗಿರುತ್ತೆ. ಹಾಗಾದರೆ ಈ ಒಂದು ಉತ್ತರ ಸರಿಯಾಗಿದೆಯಲ್ಲ ಅಂತ ನಾವು ಚೆಕ್ ಮಾಡಿ ನೋಡೋದಾದರೆ ಇಲ್ಲಿ ಒನ್ ಬೈ ಟು ಪಾದಗುಂಡ್ಲೆ ಎತ್ತರ ಈ ಒಂದು ಸೂತ್ರವನ್ನು ಕೂಡ ನಾವು ಅಪ್ಲೈ ಮಾಡಿ ಈ ಒಂದು ಉತ್ತರವನ್ನು ನಾವಿಲ್ಲಿ ಪರಿಶೀಲನೆಯನ್ನು ಮಾಡಬಹುದು.
ಓಕೆ, ಹಾಗಾದರೆ ಈ ಒಂದು ಹೆರಾನ್ ಸೂತ್ರದಲ್ಲಿ ಬರುವಂಥ ಸೂತ್ರ ಏನು, ನಾವು ಯಾವ ರೀತಿಯಾಗಿದೆ ಈ ಸೂತ್ರವನ್ನು ಯೂಸ್ ಮಾಡಬೇಕು, ಈ ಹೆರಾನ್ ಸೂತ್ರವನ್ನು ಯಾವ ಒಂದು ಉದ್ದೇಶಕ್ಕಾಗಿ ಈ ಒಂದು ಸೂತ್ರವನ್ನು ನಾವು ಬಳಸಬೇಕು ಎನ್ನುವಂಥದ್ದನ್ನು ತಿಳ್ಕೊಂಡ್ರೆ, ಹಾಗಾದರೆ ಇದಕ್ಕೆ ಸಂಬಂಧಿಸಿದ ಈ ಟೆಕ್ಸ್ಟ್ ಬುಕ್ಕಲ್ಲಿ ಬರುವಂಥ ಕೆಲವೊಂದು ಉದಾಹರಣೆಗಳನ್ನು ಕೂಡ ಡಿಸ್ಕಸ್ ಮಾಡೋಣ. ಉದಾಹರಣೆ ಒಂದು, ಎರಡು ಬಾಹುಗಳು ಎಂಟು ಸೆಂಟಿಮೀಟರ್, ಹನ್ನೊಂದು ಸೆಂಟಿಮೀಟರ್, ಅದರ ಒಂದು ಸುತ್ತಳತೆ ಮೂವತ್ತೆರಡು ಸೆಂಟಿಮೀಟರ್ ಇರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಇವಾಗ ಎರಡು ಬಾಹುಗಳ ಅಳತೆಯನ್ನು ಕೊಟ್ಟಿದ್ದಾರೆ ಮತ್ತು ಅದರ ಸುತ್ತಳತೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಕೊಟ್ಟಾಗ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಇವಾಗ ತ್ರಿಭುಜದ ಸುತ್ತಳತೆ ಅಂದರೆ ಅದು ಮೂವತ್ತೆರಡು ಸೆಂಟಿಮೀಟರ್ ಆಗಿದೆ. ಎ ಈಕ್ವಲ್ಸ್ ಟು ಎಂಟು ಸೆಂಟಿಮೀಟರ್ ಇದೆ, ಬಿ ಈಕ್ವಲ್ಸ್ ಟು ಹನ್ನೊಂದು ಸೆಂಟಿಮೀಟರ್ ಅಂತ ಇದೆ. ಇವಾಗ ನಾವು ಕಂಡುಹಿಡ್ಕೋಬೇಕಾಗಿರೋದು ಮೂರನೇ ಒಂದು ಬಾಹುವಿನ ಉದ್ದವನ್ನು. ಇವಾಗ ಸುತ್ತಳತೆ ನಾವು ಕಂಡುಹಿಡಬೇಕಾದ್ರೆ ಯಾವ ರೀತಿಯಾಗಿ ಯೂಸ್ ಮಾಡಿದ್ವಿ? ಸುತ್ತಳತೆ A plus B, A plus B plus C, ಈ ಮೂರನ್ನು ಬಾಹುಗಳನ್ನು ಕೂಡಿದಾಗ ನಮಗೆ ಏನು ಸಿಗತ್ತೆ? ತ್ರಿಭುಜದ ಸುತ್ತಳತೆ ಸಿಗತ್ತೆ. ಇವಾಗ ಸುತ್ತಳತೆ ನಮಗೆ ಆಲ್ರೆಡಿ ಕೊಟ್ಟಿದ್ದಾರೆ. ಈ ಒಂದು ಸುತ್ತಳತೆಯಲ್ಲಿ ಈ ಎರಡು ಬಾಹುಗಳ ಮೊತ್ತವನ್ನು ಕಳೆದಾಗ ನಮಗೆ ಮೂರು ಮೂರನೇ ಬಾಹುವಿನ ಉದ್ದ ಸಿಗತ್ತೆ. ಓಕೆ, ಮೂವತ್ತೆರಡು centimetre minus eight plus eleven ಅಂದಾಗ ಇಲ್ಲಿ ನಮಗೆ ಹದಿಮೂರು ಸೆಂಟಿಮೀಟರ್ ಎನ್ನುವಂಥದ್ದು ಮೂರನೇ ಬಾಹು ಸಿಗತ್ತೆ. ಹಾಗಾದರೆ ನಮಗೆ ಇಲ್ಲಿ ಟು ಎಸ್ ಅಂದರೆ ಪೂರ್ಣ ಸುತ್ತಳತೆ, ಈ ಒಂದು ತ್ರಿಭುಜದ ಪೂರ್ಣ ಸುತ್ತಳತೆ ಮೂವತ್ತೆರಡು ಸೆಂಟಿಮೀಟರ್ ಆಗಿದೆ. ನಾವಿಲ್ಲಿ ಹೆರಾನ್ ಸೂತ್ರವನ್ನು ಯೂಸ್ ಮಾಡಬೇಕಾದ್ರೆ ಈ ಒಂದು ತ್ರಿಭುಜದ ಅರ್ಧ ಸುತ್ತಳತೆ ಬೇಕಾಗತ್ತೆ. ಹಾಗಾಗಿ ಮೂವತ್ತೆರಡು ಡಿವೈಡೆಡ್ ಬೈ ಟು ಅಂದಾಗ ಹದಿನಾರು ಸೆಂಟಿಮೀಟರ್ ಎನ್ನುವಂಥದ್ದು ನಮಗೆ ಅರ್ಧ ಸುತ್ತಳತೆ ಸಿಗತ್ತೆ. ಓಕೆ, ಇವಾಗ ಈ ಒಂದು ಹೆರಾನ್ ಸೂತ್ರವನ್ನು ಬಳಸಬೇಕಾದ್ರೆ ಎಸ್ ಮೈನಸ್ ಎ ಹದಿನಾರು ಮೈನಸ್ ಎಂಟು ಎಂಟು ಸೆಂಟಿಮೀಟರ್, ಹದಿನಾರು ಮೈನಸ್ ಹನ್ನೊಂದು ಐದು ಸೆಂಟಿಮೀಟರ್, ಹದಿನಾರು ಮೈನಸ್ ಹದಿಮೂರು ಮೂರು centimetre. Okay, S equals to sixteen ಇದೆ, ಎಸ್ ಮೈನಸ್ ಎ ಎಂಟಿದೆ, ಎಸ್ ಮೈನಸ್ ಬಿ ಫೈವ್ ಇದೆ, ಎಸ್ ಮೈನಸ್ ಸಿ ತ್ರೀ ಇದೆ. ಇವಾಗ ಈ ಎಲ್ಲವನ್ನು ನಾವು ಕ್ಯಾಲ್ಕುಲೇಟ್ ಮಾಡೋಣ. ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಸಿಗುವಂಥದ್ದು ಈ ಒಂದು ಆನ್ಸರ್ ಏನು ಬರುತ್ತೆ ಅಂದರೆ, ಈಗ ಎಲ್ಲವನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ಸಿಕ್ಸ್ಟಿ ಫೋರ್ ಇಂಟು ತರ್ಟಿ ಅಂತ ಬರುತ್ತೆ. ಸಿಕ್ಸ್ಟಿ ಫೋರ್ ಎನ್ನುವಂಥದ್ದು ಎಂಟರ ವರ್ಗ ಆಗಿರುತ್ತೆ. ಹಾಗಾಗಿ ಎಂಟನ್ನು ಹೊರಗಡೆ ತೆಗೆದು square root of thirty centimetre square ಎನ್ನುವಂಥದ್ದು ತ್ರಿಭುಜದ ವಿಸ್ತೀರ್ಣ ನಮಗೆ ಸಿಗತ್ತೆ. ನೆಕ್ಸ್ಟ್ ಉದಾಹರಣೆ ಎರಡು. ಓಕೆ, ಇವಾಗ ಉದಾಹರಣೆ ಎರಡು, ತ್ರಿಭುಜಾಕೃತಿಯ ಉದ್ಯಾನವನ ಎ ಬಿ ಸಿ ಬಾಹುಗಳ ಉದ್ದಗಳು ಈ ರೀತಿಯಾಗಿದ್ದಾವೆ. ನೂರ ಇಪ್ಪತ್ತು ಮೀಟರ್, ಎಂಬತ್ತು ಮೀಟರ್ ಮತ್ತು ಐವತ್ತು ಮೀಟರ್ ಆಗಿವೆ. ಈ ಚಿತ್ರ ಹನ್ನೆರಡು ಪಾಯಿಂಟ್ ಏಳನ್ನು ಗಮನಿಸಿ. ಈ ಉದ್ಯಾನವನದ ಮಾಲಿ ದಾನಿಯ ಅದರ ಸುತ್ತಲೂ ಬೇಲಿ ಹಾಕಲು ಮತ್ತು ಅದರಲ್ಲಿ ಹುಲ್ಲು ಬೆಳೆಸಲು ಇಚ್ಛಿಸಿದ್ದಾಳೆ. ಅವಳು ಹುಲ್ಲು ಬೆಳೆಸಬೇಕಾದ ಕ್ಷೇತ್ರದ ವಿಸ್ತೀರ್ಣ ಎಷ್ಟು?
ಒಂದು ಬದಿಯಲ್ಲಿ ಬಾಗಿಲಿಗಾಗಿ ಮೂರು ಮೀಟರ್ ಅಗಲ ಜಾಗವನ್ನು ಬಿಟ್ಟು ಪ್ರತಿ ಮೀಟರ್ಗೆ ರೂಪಾಯಿ ಇಪ್ಪತ್ತರಂತೆ ಮುಳ್ಳು ತಂತಿಯ ಬೇಲಿಯನ್ನು ಹಾಕಲು ತಗಲುವ ವೆಚ್ಚ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಮೂರು ಅಸಮಬಾಹು ತ್ರಿಭುಜ ಉಳ್ಳಂಥ ಒಂದು ವಿಸ್ತೀರ್ಣ ಹೊಂದಿರುವಂಥ ಒಂದು ಜಮೀನಿದೆ, ಆ ಅಥವಾ ಈ ಒಂದು ಜಾಗ ಇದೆ. ಈ ಜಾಗದಲ್ಲಿ ಉದ್ಯಾನವನ ಬೆಳೆಸಲಿಕ್ಕೆ ಇವರು ಇಚ್ಛಿಸ್ತಾರೆ. ಹಾಗಾದರೆ ಈ ಒಂದು ಉದ್ಯಾನವನ ಬೆಳೆಸಲು ಎಷ್ಟು ವಿಸ್ತೀರ್ಣ ಇದೆ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಈ ಒಂದು ಉದ್ಯಾನವನಕ್ಕೆ ಹೋಗಲು ಮೂರು ಮೀಟರ್ ಅಗಲವಾದ ಒಂದು ಬಾಗಿಲಿಗೆ ಅಂತ ಮೂರು ಮೀಟರ್ ಅಗಲವಾದ ಜಾಗವನ್ನು ಬಿಟ್ಟಿರ್ತಾರೆ. ಹಾಗಾದರೆ ಅದರ ಸುತ್ತಲೂ ತಂತಿಯನ್ನು ಪ್ರತಿ ಮೀಟರ್ಗೆ ಇಪ್ಪತ್ತು ರೂಪಾಯಿ ಅಂತೆ ಈ ಒಂದು ತಂತಿಯನ್ನು ತಂದಿರ್ತಾರೆ. ಹಾಗಾದರೆ ಈ ಸುತ್ತಳತೆಯನ್ನು ನಾವು ತ ಸುತ್ತಲೂ ತಂತಿಯನ್ನು ಹಾಕಲು ಎಷ್ಟು ತಂತಿಯನ್ನು ತರ್ತಾರೆ, ಆ ಒಂದು ತಂತಿಯನ್ನು ತರಲು ತಗಲುವಂಥ ವೆಚ್ಚ ಎಷ್ಟು ಅನ್ನುವಂಥದ್ದು ಪ್ರಶ್ನೆ ಇದೆ. ಇವಾಗ ಉದ್ಯಾನವನದ ವಿಸ್ತೀರ್ಣವನ್ನು ಮೊದಲಿಗೆಯಾಗಿ ನಾವು ಕಂಡುಹಿಡ್ಕೋಬೇಕಾದ್ರೆ ಈ ಒಂದು ಉದ್ಯಾನವನದ ಪೂರ್ತಿ ಸುತ್ತಳತೆಯನ್ನು ನಾವು ಕಂಡುಹಿಡ್ಕೋಬೇಕಾಗತ್ತೆ. ಸುತ್ತಳತೆಯನ್ನು ಯಾವ ರೀತಿಯಾಗಿ ಕಂಡುಹಿಡ್ಕೋಬೇಕಂದ್ರೆ ಈ ಒಂದು ಉದ್ಯಾನವನದ ಮೂರು ಬಾಹುಗಳನ್ನು ಕೊಟ್ಟಿದ್ದಾರೆ. ಐವತ್ತು ಮೀಟರ್, ಎಂಬತ್ತು ಮೀಟರ್, ನೂರ ಇಪ್ಪತ್ತು ಮೀಟರ್ ಅಂತ ಎಲ್ಲವನ್ನು ಕೂಡಿದಾಗ ಎರಡು ನೂರ ಐವತ್ತು ಮೀಟರ್ ಆಗುತ್ತೆ. ಇದರ ಅರ್ಧ ಸುತ್ತಳತೆ ಅಂದಾಗ two fifty divided by two ಅಂದಾಗ S equal to one twenty five metre ಸಿಗತ್ತೆ. ಇವಾಗ one twenty five minus one twenty ಮಾಡಿ ಐದು metre, one twenty five minus ಎಂಬತ್ತು ನಲವತ್ತೈದು metre, one twenty five minus fifty ಅಂದಾಗ ಸೆವೆಂಟಿ ಫೈವ್ ಮೀಟರ್. ಈ ರೀತಿಯಾಗಿ ನಮಗೆ S minus A, S minus B, S minus C ಸಿಗುತ್ತೆ. ಇವಾಗ ಹೆರಾನ್ ಸೂತ್ರದಲ್ಲಿ ನಾವು ಈ ಒಂದು ವ್ಯಾಲ್ಯೂಸ್ಗಳನ್ನು ಅಪ್ಲೈ ಮಾಡ್ಕೋಬೇಕು. S equal to one twenty five ಇದೆ, S minus A five, S minus B forty five, S minus C seventy five. ಎಲ್ಲವನ್ನು ಕೂಡ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ three seventy five into root fifteen metre square ಎನ್ನುವಂಥದ್ದು ನಮಗೆ ಆನ್ಸರ್ ಸಿಗತ್ತೆ. ಈ ಒಂದು ಉದ್ಯಾನವನದ ಸುತ್ತಳತೆ ಎರಡು ನೂರ ಐವತ್ತು ಮೀಟರ್ ಆಗಿದೆ. ಇವಾಗ ವಿಸ್ತೀರ್ಣ ಸಿಕ್ತು ನಮಗೆ. ಈ ಒಂದು ತಂತಿ ಬೇಲಿಯನ್ನು ಹಾಕಲು ತಗಲುವಂಥ ವೆಚ್ಚವನ್ನು ಕಂಡುಹಿಡಿಯೋಣ. ಈ ಒಂದು ಉದ್ಯಾನವನದ ಸುತ್ತಳತೆ ಎರಡು ನೂರ ಐವತ್ತು ಮೀಟರ್ ಇದೆ. ಓಕೆ, ಈ ಒಂದು ಉದ್ಯಾನವನದ ಸುತ್ತಳತೆ ಎರಡು ನೂರ ಐವತ್ತು ಮೀಟರ್ ಆದರೆ ಈ ಉದ್ಯಾನವನದ ಸುತ್ತಲೂ ತಂತಿ ಹಾಕ ತಂತಿಯ ಉದ್ದ ಏನಾಗಿರುತ್ತೆ ಅಂದರೆ ಬಾಗಿಲಿಗೆ ಬಿಟ್ಟಿರುವಂಥ ಮೂರು ಮೀಟರ್ ಜಾಗವನ್ನು ನಾವಿಲ್ಲಿ ಲೆಸ್ ಮಾಡಬೇಕು, ಕಡಿಮೆ ಮಾಡಬೇಕು. ಎರಡು ನೂರ ಐವತ್ತು ಮೈನಸ್ ಮೂರು ಮೀಟರ್ ಮಾಡಿದಾಗ ಎರಡು ನೂರ ನಲವತ್ತ ಏಳು ಮೀಟರ್ ಆಗುತ್ತೆ. ನಾವು ತಂತಿ ಹಾಕಲು ಈ ಒಂದು ಸುತ್ತಳತೆ ಎಷ್ಟು ಬೇಕಾಗುತ್ತೆ ಅಂದರೆ ಎರಡು ನೂರ ನಲವತ್ತ ಏಳು ಮೀಟರ್ ಸಿಗುತ್ತೆ. ಇವಾಗ ಬೇಲಿ ಹಾಕಲು ತಗಲುವಂಥ ವೆಚ್ಚ, ಇವಾಗ ಸುತ್ತಳತೆ ಸಿಕ್ತು ಎಷ್ಟು ತಂತಿಯನ್ನು ಹಾಕಬೇಕು ಅಂತ ಎರಡು ನೂರ ನಲವತ್ತೇಳು ಮೀಟರ್. ಎಷ್ಟು ರೂಪಾಯಿ ಅಂತೆ? ಇಪ್ಪತ್ತು ರೂಪಾಯಿ ಅಂತೆ. Twenty into two forty seven ಅಂದಾಗ ನಾಲ್ಕು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ. ಈ ಒಂದು ಉದ್ಯಾನವನದ ಸುತ್ತಲೂ ತಂತಿಯನ್ನು ಹಾಕಲು ತಗಲುವಂಥ ವೆಚ್ಚ ನಾಲ್ಕು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ ಎನ್ನುವಂಥದ್ದು ನಮಗೆ ಆನ್ಸರ್ ಸಿಗುತ್ತೆ. ನೆಕ್ಸ್ಟ್ ಈ ಒಂದು ಪ್ರಶ್ನೆಯ ಮುಂದಿನ ಒಂದು ಉದಾಹರಣೆ, ಮೂರನೇ ಉದಾಹರಣೆ. ಇದು ತುಂಬಾ ಇಂಪಾರ್ಟೆಂಟ್ ಎಕ್ಸಾಮ್ ಪರ್ಪಸ್ಗೆ. ಸೊ ಎಕ್ಸಾಮ್ನಲ್ಲಿ ಈ ರೀತಿಯಾಗಿ ಟ್ವಿಸ್ಟ್ ಆಗಿರುವಂಥ ಪ್ರಶ್ನೆಗಳನ್ನು ಕೇಳ್ತಾರೆ. ಇಲ್ಲಿ ಯಾವುದೇ ರೀತಿಯಾದ ಬಾಹುಗಳನ್ನು ನೇರವಾಗಿ ಕೊಟ್ಟಿಲ್ಲ, ಬದಲಾಗಿ ಬಾಹುಗಳ ಅನುಪಾತವನ್ನು ಕೊಟ್ಟಿದ್ದಾರೆ. ಸೊ ಉದಾಹರಣೆ ಮೂರು ನೋಡೋಣ. ತ್ರಿಭುಜಾಕಾರದ ಜಾಗದ ಬಾಹುಗಳ ಅನುಪಾತ ಮೂರು ಅನುಪಾತ ಐದು ಅನುಪಾತ ಏಳು ಆಗಿದೆ. ಹಾಗಾದರೆ ಅದರ ಸುತ್ತಳತೆ ಮೂರುನೂರು ಮೀಟರ್ ಆದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಓಕೆ, ಪರಿಹಾರವನ್ನು ನೋಡೋಣ. ತ್ರಿಭುಜಾಕಾರದ ಜಾಗದ ಬಾಹುವಿನ ಉದ್ದಗಳು ತ್ರೀ ಎಕ್ಸ್ ಅಂದರೆ ಬಾಹುಗಳು ಅನುಪಾತವನ್ನು ಕೊಟ್ಟಾಗ ನಾವು ಇದನ್ನು ಏನು ಮಾಡ್ಕೋಬೇಕಂದ್ರೆ ಒಂದು ಚರಾಕ್ಷರದೊಂದಿಗೆ ನಾವಿಲ್ಲಿ ಗುಣಿಸಬೇಕು. Three x comma five x seven x ಮೀಟರ್ಗಳಾಗಿರಲಿ. ಹಾಗಾದರೆ ಈ ಒಂದು ಜಾಗದ ಸುತ್ತಳತೆಯನ್ನು ನೋಡಿದಾಗ ಈ ಕೊಟ್ಟಿರುವಂಥ ಮೂರು ಅನುಪಾತಗಳನ್ನು ಕೂಡಿಸಬೇಕು. Three x plus five x plus seven x equal to ಸುತ್ತಳತೆ ಎಷ್ಟಿದೆ? ಮುನ್ನೂರು ಮೀಟರ್. ಸೊ ಎಲ್ಲವನ್ನು ಕೂಡಿದಾಗ ಹದಿನೈದು x is equal to three hundred, x equal to twenty ಸಿಗುತ್ತೆ. ಸೊ ಹಾಗಾದರೆ ಇಲ್ಲಿ ನಾವು ತ್ರೀ ಎಕ್ಸ್ ಅಂತ ಏನು ತಗೊಂಡು ತಗೊಂಡಿದ್ವಿ, three into twenty, five into twenty, seven into twenty ಈ ರೀತಿಯಾಗಿ ಈ ಒಂದು ತ್ರಿಭುಜಾಕಾರದ ಜಾಗದ ಬಾಹುವಿನ ಉದ್ದಗಳನ್ನು ಕಂಡುಹಿಡ್ಕೋಬೇಕಾಗತ್ತೆ. ತ್ರೀ ಇಂಟು ಟ್ವೆಂಟಿ ಮಾಡಿದಾಗ ಎಷ್ಟು ಸಿಗುತ್ತೆ? ಅರವತ್ತು metre. Seven into twenty hundred metre. Seven into twenty one forty. ಇದು ಫೈವ್ ಇಂಟು ಟ್ವೆಂಟಿ ಆಗಬೇಕಿತ್ತು. ಫೈವ್ ಇಂಟು ಟ್ವೆಂಟಿ ಅಂದಾಗ ಹಂಡ್ರೆಡ್ ಆಗುತ್ತೆ. ಸೆವೆನ್ ಇಂಟು ಟ್ವೆಂಟಿ ಅಂದಾಗ ಒನ್ ಫೋರ್ಟಿ ಮೀಟರ್ ಆಗುತ್ತೆ. ಇವಾಗ ಮೂರು ಬಾಹುಗಳು ನಮಗೆ ಸಿಕ್ಕವು. ಓಕೆ, ಈಗ ಮೂರು ಬಾಹುಗಳು ಸಿಕ್ಕಾಗ ಈ ಒಂದು ತ್ರಿಭುಜದ ಸುತ್ತಳತೆಯನ್ನು ಕಂಡುಹಿಡ್ಕೋಬೇಕು. ಮೂರು ಬಾಹುಗಳನ್ನು ಕೂಡಿಸಿ ಎರಡರಿಂದ ಭಾಗಿಸಿ, ಆವಾಗ ನಮಗೆ ಈ ಒಂದು ತ್ರಿಭುಜದ ಅರ್ಧ ಸುತ್ತಳತೆ ಸಿಗುತ್ತೆ. S equal to one fifty metre ಸಿಗುತ್ತೆ. ಇವಾಗ ಹೆರಾನ್ ಸೂತ್ರದಲ್ಲಿ ಅಪ್ಲೈ ಮಾಡಿ S equal to one fifty, one ಫಿಫ್ಟಿಯಲ್ಲಿ ಸಿಕ್ಸ್ಟಿಯನ್ನು minus ಮಾಡಿ ನೈಂಟಿ ಬರುತ್ತೆ. ಒನ್ ಫಿಫ್ಟಿಯಲ್ಲಿ ಹಂಡ್ರೆಡನ್ನು ಮೈನಸ್ ಮಾಡಿ ಫಿಫ್ಟಿ ಬರುತ್ತೆ. ಒನ್ ಫಿಫ್ಟಿಯಲ್ಲಿ ಒನ್ ಫೋರ್ಟಿಯನ್ನು ಮೈನಸ್ ಮಾಡಿ ಹತ್ತು ಬರುತ್ತೆ. Okay, S S minus A, S minus B, S minus C ಈ ರೀತಿಯಾಗಿ ಬರುತ್ತೆ. ಸೊ ಇವಾಗ ಎಲ್ಲವನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ಹದಿನೈದು ನೂರು ಅಥವಾ ಒಂದು ಸಾವಿರದ ಐದುನೂರು into root three metre square ಎನ್ನುವಂಥದ್ದು ಈ ಒಂದು ತ್ರಿಭುಜಾಕಾರದ ಜಾಗದ ಬಾಹುವಿನ ಅಥವಾ ವಿಸ್ತೀರ್ಣ ನಮಗೆ ಇಷ್ಟು ಈ ರೀತಿಯಾಗಿ ಬರ್ತಾ ಇದೆ. ಓಕೆ, ಈ ರೀತಿಯಾಗಿ ಅಸಮಬಾಹು ತ್ರಿಭುಜವನ್ನು ಕೊಟ್ಟಾಗ ನಾವು ಯಾವ ರೀತಿಯಾಗಿ ಹೆರಾನ್ ಸೂತ್ರವನ್ನು ಬಳಸಬೇಕು ಉದಾಹರಣೆಯೊಂದಿಗೆ ನೋಡಿದ್ವಿ. ಮುಂದಿನ ಒಂದು ಕ್ಲಾಸ್ನಲ್ಲಿ ಇದಕ್ಕೆ ಸಂಬಂಧಿಸಿದ ಎಕ್ಸಸೈಸನ್ನು ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.